ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಹನಗೊಂಡನಹಳ್ಳಿ ಹೋಬಳಿಯ ದೇವನಗೊಂದಿ ಗ್ರಾಮ ಪಂಚಾಯತ್ ಆವರಣದಲ್ಲಿ ಕುಡಿಯುವ ನೀರು ಹಾಗೂ ನೈರ್ಮಲ್ಯ ಇಲಾಖೆ ಹೊಸಕೋಟೆ ಉಪವಿಭಾಗದ ವತಿಯಿಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಕೊಳವೆ ಬಾವಿಗಳು ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕಗಳ ನೀರಿನ ಪರೀಕ್ಷೆ ಹಾಗೂ ವಾಟರ್ ಮ್ಯಾನ್ಗಳಿಗೆ ತರಬೇತಿ ಕಾರ್ಯಾಗಾರವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹರೀಶ್ ರವರು ಭಾಗವಹಿಸಿ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ನಾಗರಿಕರಿಗೆ ಶುದ್ಧ ಕುಡಿಯುವ ನೀರನ್ನು ಸರಬರಾಜು ಮಾಡುವ ದೃಷ್ಟಿಯಿಂದ ನೀರಿನ ಅಗತ್ಯ ಪರೀಕ್ಷೆಯೊಂದಿಗೆ ಎಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ. ಕರ್ನಾಟಕ ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಕಲುಷಿತ ನೀರು ಸೇವನೆಯಿಂದ ಉಂಟಾದ ಸಮಸ್ಯೆಯಿಂದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ನೀರು ಸರಬರಾಜು ಇಲಾಖೆಯ ಮುಖ್ಯ ಕಾರ್ಯನಿರ್ವಾಹಕ ಅಭಿಯಂತರರ ನಿರ್ದೇಶನದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಳವೆ ಬಾವಿಗಳ ಹಾಗೂ ಶುದ್ಧ ಕುಡಿಯುವ ನೀರನ್ನು ಪರೀಕ್ಷಿಸಲಾಗುತ್ತಿದೆ. ಪ್ರಮುಖವಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಾಟರ್ ಮ್ಯಾನ್ಗಳಿಗೂ ತರಬೇತಿ ನೀಡುವುದರ ಮೂಲಕ ಕಾಲಕಾಲಕ್ಕೆ ನೀರಿನ ತಪಾಸಣೆ ಮಾಡುವ ಮೂಲಕ ಶುದ್ಧ ಕುಡಿಯುವ ನೀರು ಸರಬರಾಜಿಗೆ ಆದ್ಯತೆ ನೀಡಲಾಗುತ್ತಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಾಟರ್ಮ್ಯಾನ್ಗಳಾದ ದೊಡ್ಡದುನ್ಸಂದ್ರ ಸೊನ್ನೇಗೌಡ ವೇಲು, ದೇವಲಾಪುರ ವೆಂಕಟೇಶ್, ಓಬಳಾಪುರ ವಿಜಯಕುಮಾರ್, ಲಿಂಗದಿರ ಮಲ್ಲಸಂದ್ರ ವಿಜಯಕುಮಾರ್, ಹಂದೇನಹಳ್ಳಿ ಶಶಿಕುಮಾರ್, ಮೇಡಹಳ್ಳಿ ರಾಜಪ್ಪ, ದೇವನಗುಂದಿ ಮುನಿರತ್ನ, ಡಿ ಹೊಸಳ್ಳಿ ರುದ್ರಪ್ಪ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗ ಕೂಡ ಇದೇ ಸಂದರ್ಭದಲ್ಲಿ ಹಾಜರಿದ್ದರು.
ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಬೆಂಗಳೂರು ಹಾಗೂ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಉಪವಿಭಾಗ ಹೊಸಕೋಟೆ ಸಹಾಯಕ ಕಾರ್ಯಪಾಲಕ ಅಭಿಯಂತರರ ಒಂದು ನಿರ್ದೇಶನದ ಮೇರೆಗೆ ಹಾಗೂ ಸರ್ಕಾರದ ನಿರ್ದೇಶನದ ಮೇರೆಗೆ ನಮ್ಮಲ್ಲಿ ದೇವನಗೊಂದಿ ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಎಲ್ಲ ಗ್ರಾಮಗಳಲ್ಲಿರ್ತಕ್ಕಂಥ ಏನು ಸರ್ಕಾರಿ ಕೊಳವೆ ಬಾವಿಗಳು ಮತ್ತು ಶುದ್ಧ ನೀರು ಘಟಕಗಳದ್ದು ಕುಡಿಯೋ ನೀರನ್ನು ಶಾಂಪಲ್ಗಳನ್ನು ಒಂದು ಏನು ಅದರ ನೀರಿನ ಪ್ರಮಾಣದಲ್ಲಿ ಯಾವ ರೀತಿ ಇದೆ ಅನ್ನೋದನ್ನ ಪರೀಕ್ಷೆ ಮಾಡೋ ಸಲುವಾಗಿ ಇಲಾಖೆಯಿಂದ ನಮ್ಮ ಒಂದು ಗ್ರಾಮ ಪಂಚಾಯತ್ಗೆ ಇವತ್ತು ಅಧಿಕಾರಿಗಳು ಬಂದಿದ್ದಾರೆ. ಇವರು ಇವತ್ತು ಬಂದು ಟೆಸ್ಟ್ ಮಾಡೋದಲ್ದೇ ನಮ್ಮೆಲ್ಲ ಗ್ರಾಮ ಪಂಚಾಯತಿ ಗ್ರಾಮ ವಾಟರ್ ಮ್ಯಾನ್ಗಳಿಗೂ ಈ ಒಂದು ಟೆಸ್ಟ್ ಕಿಟ್ ಮುಖಾಂತರ ಇಲ್ಲಿ ಯಾವ ರೀತಿ ನೀರನ್ನು ಟೆಸ್ಟ್ ಮಾಡಬೇಕು, ಆ ನೀರಿನಲ್ಲಿ ಯಾವ್ಯಾವ ರೀತಿ ಯಾವ್ಯಾವ ಅಂಶಗಳು ಇದೆ, ಯಾವ್ಯಾವ ರೀತಿ ಯಾವ್ಯಾವ ಪರ್ಸೆಂಟೇಜ್ ಎಷ್ಟೆಷ್ಟು ಬರ್ತಾ ಇದೆ, ಆ ನೀರು ಪರ್ಸೆಂಟೇಜು ಏನಾದರೂ ವ್ಯತ್ಯಾಸ ಆದಾಗ ಇದು ನೀರು ಕುಡಿಯೋದಕ್ಕೆ ಯೋಗ್ಯ ಇದೆಯೋ ಇಲ್ಲ ಅನ್ನೋದ್ರ ಬಗ್ಗೆ ಇವತ್ತು ಇಲ್ಲಿ ಪರೀಕ್ಷೆ ಮಾಡಿ ಇವರಿಗೆ ಫಸ್ಟ್ ತರಬೇತಿ ಕೊಡಬೇಕು. ನೀರು ಯಾವ ರೀತಿ ನಾವಲ್ಲಿ ನಿರ್ವಹಣೆ ಮಾಡಬೇಕು, ಕುಡಿಯೋ ನೀರಿನ ಮೇಂಟೆನೆನ್ಸ್ ಯಾವಾಗ ಯಾವ ರೀತಿ ಮಾಡಬೇಕು ಅನ್ನೋದು ಇಲ್ಲಿ ಅವ್ರಿಗೆ ಇದು ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ. ಇವ್ರು ಏನು ಮಾಡ್ಬೋದು ಅಂದರೆ ಒಂದು ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ, 4 ತಿಂಗಳಿಗೊಮ್ಮೆ ಇವರು ಪ್ರತಿ ಸಾರಿ ಬರೋಕ್ಕಾಗಲ್ಲ, ಇಲಾಖೆ ಬೆಂಗಳೂರಿಂದ ಬರೋದಕ್ಕಾಗಲ್ಲ. ಹಂಗಾಗಿ ನಮ್ಮ ಹೊಸಕೋಟೆಯಲ್ಲಿ ನಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲೇ ಈ ಕಿಟ್ಗಳನ್ನು ನಾವು ಇಟ್ಕೊಂಡಿದ್ದೀವಿ. ಈ ಕಿಟ್ಟು ನಮ್ಮ ಗ್ರಾಮ ಪಂಚಾಯತಿ ಇದೆ. ಇದನ್ನೇ ಇಲ್ಲಿ ಟೆಸ್ಟ್ ಕೆಮಿಕಲ್ಗಳೆಲ್ಲ ಯೂಸ್ ಮಾಡಿ ಯಾವ ರೀತಿ ಮಾಡ್ತಾರೆ ಅಂತ ಟೆಸ್ಟ್ ಮಾಡಿ ಇಲ್ಲಿ ನಾವು ಏನು ಮಾಡ್ತೀವಿ, ರಿಪೋರ್ಟನ್ನು ನೋಡಿಕೊಂಡು ಅದರ ಬೇಸಿಸ್ ಮೇಲೆ ಎಲ್ಲೇ ಏನಾದರೂ ಕುಡಿಯೋ ನೀರಿಂದು ಈ ರೀತಿ ನೀರೇನೋ ಪೋಲಾಗಿ ಆ ನೀರಲ್ಲಿ ಕಲುಷಿತವಾಗಿ ಬೇರೆ ನೀರೇನಾದರೂ ಸೇರ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಕಂಡುಹಿಡಿಬೋದು ಒಂದನೇದು. ಇನ್ನೊಂದೇನೆಂದರೆ, ಈಗ ಕೊಳವೆ ಬಾವಿಗಳು ಈ ಭಾಗದಲ್ಲಿ ಈಗ 1300 1400 ಅಡಿ ಹೋಗ್ತಾ ಇದೆ. ಅಲ್ಲೇನಾದರೂ ಫ್ಲೋರೈಡ್ ಅಂಶಗಳೇನಾದರೂ ಕಂಡು ಬರ್ತಾ ಇದೆ ಅಂತದನ್ನು ನಾವು ಕಂಡುಹಿಡಿದು ಕೂಡಲೇ ನಾವು ನಮ್ಮ ಮೇಲಧಿಕಾರಿಗಳಿಗೆ ತಿಳಿಸಿ ಅದಕ್ಕೆ ಏನು ಆ ಬೋರ್ವೆಲ್ಲನ್ನು ಸ್ಥಗಿತಗೊಳಿಸಿ ನಾವು ಅದಕ್ಕೆ ಮುಂದಿನ ಕ್ರಮಗಳು ಏನೇನು ಬೇಕು ನಾವೆಲ್ಲ ತಗೊಳ್ಳೋ ನಿಟ್ಟಿನಲ್ಲಿ ನಾವು ಈ ಪರೀಕ್ಷೆಗಳನ್ನು ಮಾಡ್ತಾ ಇದ್ದೀವಿ. ಸೊ ಇದರಿಂದ ನಮಗೇನಾಗುತ್ತೆ ಅಂದರೆ, ಈ ನೀರಿನ ಗುಣಮಟ್ಟವನ್ನು ಕಾಪಾಡಿಕೊಂಡು ಸಾರ್ವಜನಿಕರಿಗೆ ನಾವು ಉತ್ತಮವಾದ ಒಳ್ಳೆ ಗುಣಮಟ್ಟ ನೀರು ಕೊಡೋದ್ರ ಮುಖಾಂತರ ನಾವು ಎಲ್ರಿಗೂ ಒಂದು ಮಾದರಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ವಿಶೇಷವಾಗಿ ನಾವು ಇವತ್ತು ಕರೆಸಿ ಇಲ್ಲೇ ಕ್ಯಾಂಪನ್ನು ಮಾಡಿ ಎಲ್ಲ ವಾಟರ್ ಮ್ಯಾನ್ಗಳು ಇದನ್ನು ನೀರನ್ನು ಟೆಸ್ಟ್ ಮಾಡಿ 2 ತಿಂಗಳಿಗೊಮ್ಮೆ ಆ ಥರ ನಾವು ಇಲ್ಲೇ ಮಾಡಿಸಿ ಅದನ್ನು ನಾವು ರಿಪೋರ್ಟನ್ನು ನಾವು ಈ ರೀತಿ ರಿಪೋರ್ಟ್ ಬರುತ್ತೆ, water quality analysis field test kit report ಅಂತೇಳಿ. ಈ ರಿಪೋರ್ಟ್ ಮುಖಾಂತರ ನಾವೆಲ್ಲ ರಿಪೋರ್ಟನ್ನು ನಾವು ಗ್ರಾಮ ಪಂಚಾಯತ್ ಇಟ್ಕೊಂಡು ಈಗ ಏನಾದರೂ ವ್ಯತ್ಯಾಸಗಳಾದಾಗ ನಾವು ರಿಪೋರ್ಟ್ ಮುಖಾಂತರ ನಾವು ಅದನ್ನು ನೋಡಿ ನಮ್ಮ ನೀರಿಂದ ಏನು ಸಮಸ್ಯೆ ಇಲ್ಲ. ಅಲ್ಲಿ ಊಟದ ಕೆಲವೊಂದು ಟೈಮಲ್ಲಿ ವ್ಯತ್ಯಾಸ ಆಗ್ತದೆ. ಈ ಕಾಲರ ಮತ್ತು ಬೇರೆ ಇದು ಏನಾದರೂ ಆದಾಗ ಆವಾಗ ನಾವೇನು ಮಾಡೋದು ತೋರಿಸ್ಬೋದು, ಈ ಥರ ಆಗಿದೆ ಫುಡ್ ಇನ್ಸ್ಪೆಕ್ಷನಿಂದ ಈ ಥರ ಆಗಿದೆ ಅಂತ ನಾವು ತೋರಿಸೋದು ಅವಕಾಶ.
ನೀರು ಸರಬರಾಜು ಇಲಾಖೆಯ ಅಭಿಯಂತರ ಶ್ರೀಕಾಂತ್ ರವರು ಇದೇ ಸಂದರ್ಭದಲ್ಲಿ ಮಾತನಾಡಿ, ಒಟ್ಟು 7 ಹಂತಗಳಲ್ಲಿ ಕ್ಲೋರೈಡ್, ಫ್ಲೋರೈಡ್ ಅಂಶ, ನೀರಿನ ಗಡಸುತನ, ಕಬ್ಬಿಣಾಂಶ, ನೈಟ್ರೇಟ್ ಅಂಶವನ್ನು ಪರೀಕ್ಷೆ ಮಾಡುವುದರ ಮೂಲಕ ನೀರು ಬಳಕೆ ಮಾಡುವುದರ ಬಗ್ಗೆ ನೀರಿನ ಪರೀಕ್ಷಾ ಫಲಿತಾಂಶದ ನಂತರ ತಿಳಿಸಲಾಗುವುದು. ಒಂದು ವೇಳೆ ನೀರಿನಲ್ಲಿ ಒಂದಿಷ್ಟು ಕಲುಷಿತ ಕಂಡುಬಂದರೆ ಅದನ್ನು ಪ್ರಯೋಗಾಲಯಕ್ಕೆ ಕಳುಹಿಸಿ ಮತ್ತೊಮ್ಮೆ ಪರೀಕ್ಷೆ ಮಾಡಲಾಗುವುದು ಎಂದು ತಿಳಿಸಿದರು.
ಏಳು ಹಂತದಲ್ಲಿ ನಾವು ಪರೀಕ್ಷೆ ಮಾಡ್ತೀವಿ. ಇಲ್ಲಿ ಫೀಲ್ಡ್ ಟೆಸ್ಟ್ ಇದರಲ್ಲಿ ನಾವಿನ್ನೂ ಏನಾದರೂ ಅದರಲ್ಲಿ ಏನಾದರೂ ಬೇರೆ ಥರ ಅಂದರೆ ಈಗ ಕಲುಷಿತ ಜಾಸ್ತಿ ಇದೆ, ಪ್ರಾಬ್ಲಮ್ ಆಗ್ತಿದೆ ಅಂದಮೇಲೆ ನಾವು ಲ್ಯಾಬಿಗೆ ಕಳಿಸ್ಕೊಡ್ತೀವಿ. ಲ್ಯಾಬಲ್ಲಿ ಅಲ್ಲಿ ಅವ್ರು ಕರೆಕ್ಟಾಗಿ ಟೆಸ್ಟ್ ಮಾಡಿ ರಿಪೋರ್ಟ್ಸ್ ಎಲ್ಲ ಕೊಡ್ತಾರೆ. pH value test ಮಾಡ್ತೀವಿ, pH value ಮತ್ತು ಗಡಸುತನ ಟೆಸ್ಟ್ ಮಾಡ್ತೀವಿ, ಕ್ಲೋರೈಡ್ ಟೆಸ್ಟ್ ಮಾಡ್ತೀವಿ, ಫ್ಲೋರೈಡ್ ಟೆಸ್ಟ್ ಮಾಡ್ತೀವಿ, ಮತ್ತು ಕಬ್ಬಿಣ ಐರನ್ ಟೆಸ್ಟ್ ಮಾಡ್ತೀವಿ, ಮತ್ತು ನೈಟ್ರೇಟ್ ಮಾಡ್ತೀವಿ. ಇಷ್ಟು ಟೆಸ್ಟ್ಗಳು ಮಾಡ್ತೀವಿ ನಾವು.